Headlines presented by Parul University, Vadodara, Gujarat.
ಕರ್ನಾಟಕದ ಮೇಲೆ ಮುನಿದ ವರುಣ, ಇರೋ ಬರೋ ಡ್ಯಾಂ ಕೆರೆಗಳೆಲ್ಲ ಬಣಬಣ, ನೀರಿಲ್ಲದೆ ರೈತ ಜನಸಾಮಾನ್ಯರು ತಲ್ಲಣ. ಅಕ್ಕಿ ಕೊಡಲು ಹೆಣಗಾಡ್ತಿದೆ ಸರ್ಕಾರ, ನಾಳೆ ರಾಜ್ಯಾದ್ಯಂತ ಕೇಂದ್ರದ ವಿರುದ್ಧ ಕಾಂಗ್ರೆಸ್ ಸಮರ. ಅಕ್ಕಿ ಜೊತೆ ರಾಗಿ ಜೋಳ ಕೊಡೋದಕ್ಕೆ ನಿರ್ಧಾರ. ಡಿಕೆಶಿ ಸಿದ್ದು ಮಧ್ಯೆ ಸಿಎಂ ಕುರ್ಚಿ ಬಿಕ್ಕಟ್ಟು, ಮಾಧ್ಯಮಗಳ ವಿರುದ್ಧವೇ ಸಿದ್ದರಾಮಯ್ಯ ಸಿಟ್ಟು. ಡಿಸೆಂಬರ್ಗೆ ಸರ್ಕಾರ ಪತನ ಅಂತ ಬಿಜೆಪಿ ಬೊಟ್ಟು. ಮಂಡ್ಯದಲ್ಲಿ ಬಸ್ನಿಂದ ಬಿದ್ದು ವೃದ್ಧ ದುರ್ಮರಣ, ಸೀಟ್ ಸಿಗದೆ ಮಹಿಳೆಯರು ಹೈರಾಣ, ಸೀಟ್ ಹಿಡಿಯಲು ಡೋರ್ ಮುರಿದ ಜನ. ನಾಳೆಯಿಂದ ಮೋದಿ ಅಮೆರಿಕ ಪ್ರವಾಸ, ಜೂನ್ ಇಪ್ಪತ್ಮೂರರಂದು ವಾಷಿಂಗ್ಟನ್ನಲ್ಲಿ ಸಮಾವೇಶ, ಮುಗಿಲು ಮುಟ್ಟಿದೆ ಭಾರತೀಯರ ಹರ್ಷ.